ಇಲ್ಲಿಂದ ಮಾಡೋದು. ಎಸ್, ಟ್ರೈಲರ್ ಲಾಂಚ್ ಅಂತ.
Trailer launch, Dil Maar, all the best. I psych you.
ಎಲ್ರಿಗೂ ನಮಸ್ಕಾರ. ಇನ್ನು ಎಲ್ಲರಿಗೂ ನಮಸ್ಕಾರ. ಸೊ ನೀವೆಲ್ಲ ನೋಡ್ದಂಗೆ ಟ್ರೈಲರ್ ತುಂಬ ಅದ್ಭುತವಾಗಿ ಬಂದಿದೆ. ಈ ನಮ್ಮ ಮೊದಲನೇ ಪ್ರಯತ್ನಕ್ಕೆ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ ಬಂದು ಇಲ್ಲಿ ತನಕ ಈ ನಮ್ಮ ಹೊಸಬರಿಗೆ ಬೆಂಕಿ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರಿಗೆ ನಮ್ಮ ಟೀಮಿಂದ ಎಲ್ಲ ಅವ್ರಿಗೆ ಧನ್ಯವಾದಗಳು. ಮತ್ತು ಹಾಗೆ ನಮ್ಮ ಚಿತ್ರದ ನಾಯಕಿ ಅದಿತಿ ಪ್ರಭು ಸರ್ ಬಂದಿದೆ, ಅವ್ರಿಗೂ ಕೂಡ ಇಲ್ಲಿ ಧನ್ಯವಾದಗಳು. ರಾಮ್ ನಾಯಕರು, ಚಂದ್ರಮೌಳಿ ಡೈರೆಕ್ಟರ್. ಚಂದ್ರಮೌಳಿ ಅವ್ರ ಬಗ್ಗೆ ಒಂದು ಮಾತು ಹೇಳಲೇಬೇಕು ಇಲ್ಲಿ. ಅವ್ರು ಬೇರೆ ಸಿನಿಮಾಗಳಿಗಿನ್ನ ಆ ಡೈಲಾಗ್ ಬರೀತಾರೆ, ತುಂಬ ಡೈಲಾಗ್ಗಳು ಬರೀತಾರೆ ವರ್ಕ್ ಮಾಡ್ಬೇಕಾರೆ. ಇನ್ನು ಈ ಸಿನಿಮಾದಲ್ಲಿ ಇನ್ನು ಎಷ್ಟು ಮಟ್ಟಿಗೆ ಡೈಲಾಗ್ಗಳು ಇರಬೇಕು, ಆಕ್ಷನ್, ಡೈಲಾಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಟ್ಕೊಟ್ಟಿದ್ದಾರೆ ಅದನ್ನು. ಸೊ ಅದೇ ರೀತಿ ಇಲ್ಲಿ ಬಂದಿರೋಂಥ ಎಲ್ಲ ನನ್ನ ಸ್ನೇಹಿತರಿಗೂ, ಹಿತೈಷಿಗಳಿಗೂ ಹಾಗೂ ಮಾಧ್ಯಮದವ್ರಿಗೂ ಮತ್ತು ಈ ಸಿನಿಮಾದಲ್ಲಿ ನಟನೆ ಮಾಡಿರೋಂಥ ಎಲ್ಲ ಕಲಾವಿದರಿಗೂ ನಮ್ಮ ಟೀಮ್ ಕಡೆಯಿಂದ ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. And first of all, Ram sir, thank you so much ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಚಂದ್ರಮೌಳಿ ಸರ್ ಆ್ಯಂಡ್ ಪ್ರೊಡ್ಯೂಸರ್ ಸರ್, ಎಲ್ರಿಗೂ ತುಂಬ thanks. So ಇದು ನನಗೆ ತುಂಬ ಚಾಲೆಂಜಿಂಗ್ ಅನಿಸುತ್ತೆ, ಯಾಕಂದರೆ ಈ ಕಾನ್ಸೆಪ್ಟ್ ಟ್ರೈಲರ್ ನೀವೇನು ನೋಡಿದ್ರು ಸಿನಿಮಾ ಇದಕ್ಕಿಂತ 100 ಪಟ್ಟು ಜಾಸ್ತಿ ಚಾಲೆಂಜಿಂಗ್ ಆಗಿರುತ್ತೆ. ಆ್ಯಂಡ್ ಹೀರೋ ಸರ್ ಕ್ಯಾರೆಕ್ಟರೇಷನ್ ಆಗಲಿ ಎಲ್ಲ ನಿಮಗೆ ಎಲ್ಲ ಚಪ್ಪಾಳೆ ಮತ್ತು ವಿಸಿಲ್ಸ್ ಹಾಕೋಕ್ಕೆ ಟೈಮೇ ಸಿಗಲ್ಲ, ಗ್ಯಾಪ್ ಸಿಗಲ್ಲ, ಆ ಥರ ನೀವು ಹೊಡಿತಾ ಇರ್ತೀರ ಥಿಯೇಟ್ರಲ್ಲಿ. ಆ್ಯಂಡ್ ಬೇರೆ ಲೆವೆಲ್ ಸ್ಕ್ರೀನ್ ಪ್ಲೇ ಇದೆ. ಆ್ಯಂಡ್ ಡೆಫಿನೆಟ್ಲಿ ನಾನು the best try ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಥಿಯೇಟರ್ ಮಿಸ್ ಮಾಡದೆ ನೋಡಿ. 24ನೇ ತಾರೀಕು ಬರ್ತಾ ಇದ್ವಿ. And thank you so much ಎಲ್ರಿಗೂ. Thank you sir.
ನಮಸ್ಕಾರ. ಮೊದಲನೇದಾಗಿ ನಮ್ಮ ಚಂದ್ರಮೌಳಿ ಸರ್ಗೆ, ರಾಮು ಸರ್ಗೆ, ನಮ್ಮೆಲ್ರಿಗೂ ಬೆನ್ತಟ್ಟಾಗಿ ಬಂದಿರ್ತಕ್ಕಂಥ ನಮ್ಮ ಧ್ರುವ ಸರ್ಜ್ಗೆ ನಮ್ಮ ಟೀಮಿಂದ ತುಂಬ ಹೃತ್ಪೂರ್ವಕವಾದ ವಂದನೆಗಳು. ಮತ್ತು ಮಾಧ್ಯಮದವ್ರಿಗೆ, ಇದು ತುಂಬ ಶ್ರಮಪಟ್ಟಿರೋ ತಂಡ ಇದು, ಒಳ್ಳೇದಾಗಬೇಕು ಇದಕ್ಕೆ. ಬಟ್ ಲಾಕ್ಡೌನ್ ಬಂದ ಮೇಲೆ ಈ ಸಿನಿಮಾಗೆ ಪ್ರತಿಯೊಬ್ಬರು ಪ್ರೊಡ್ಯೂಸರ್ ಆಗ್ಬೋದು, ನಾಗರಾಜ್ ಸರು ಎಲ್ಲ ಒಂದೊಂದು ಕಡೆ ವಿಡಿಯೋ ಕಾನ್ಫರೆನ್ಸಲ್ಲಿ ಸಿಗ್ತಾಯಿದ್ರು, ಎಲ್ಲ ಆದಷ್ಟು ಬೇಗ ಬರ್ತೀವಿ, ಬೇಗ ಬರ್ತೀವಿ ಅಂತ. ಅದು ಟೈಮ್ ಬಂದಿದೆ, 24ಕ್ಕೆ ಬಂದಿದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಬೇಕು, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಎಲ್ರಿಗೂ ನಮಸ್ಕಾರ. ನಮ್ಮ ರಾಮು ಸರ್ ಬಗ್ಗೆ ಹೇಳಲೇಬೇಕು. ಬೇರೆ ಸಿನಿಮಾ ಏನೋ ಟೇಕಪ್ ಆಗುತ್ತೆ, ಇನ್ನೊಂದು ಒಂದು ಎಲ್ರಿಗೂ ಕುತೂಹಲ ಇತ್ತು. ಬಟ್ ಈ ಸಿನಿಮಾಕ್ಕೆ ತುಂಬ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ ಅವರು. ಕೈ ಇವರೇನೋ ಸ್ವಲ್ಪ ಗ್ಯಾಪ್ ಆಗಿತ್ತು. ಚೆನ್ನಾಗಿ ಮಾಡಿದ್ದೀರಾ ಸರ್, ಒಳ್ಳೇದಾಗಲಿ ಸರ್, thank you.
ಅವಕಾಶ ಕೊಟ್ಟಿದ್ದಂಥ ಚಂದ್ರಮೌಳಿ ಸರ್ ಅವ್ರಿಗೆ ನಮಸ್ಕಾರ, ಹಾಗೆ ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ.
ಏನು ಹೇಳಬೇಕು ಅರ್ಥ ಆಗ್ತಿಲ್ಲ. ತುಂಬ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಚಂದ್ರಮೌಳಿ ಸರ್ ಅವರು ನನಗೆ. I did a hard work and dedication for that. Hope for the better. Thank you very much.
ನಮಸ್ಕಾರ. ಮೊದಲನೇದಾಗಿ ನಿಜವಾಗ್ಲೂ ಖುಷಿ ಆಗ್ತಿದೆ, ಯಾಕೆ ಅಂದರೆ ಎಸ್ಪೆಷಲಿ ನಮ್ಮ ಮಾಧ್ಯಮ ಬಂಧುಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿರೋರು ಎಲ್ಲರಿಗೂ ಗೊತ್ತು, ಫ್ರಮ್ the scratch ಝೀರೋಯಿಂದ ನನ್ನನ್ನು ಬೆಳೆಸ್ಕೊಂಡು ಬಂದಿರೋರು. ಮಗಳು ಅಂತ ಹೇಳಲ್ಲ, ಯಾಕಂದರೆ ನಿಮಗೆಲ್ಲ ವಯಸ್ಸಾಗಿದೆ ಅಂತ ಅನಿಸ್ಬಿಡುತ್ತೆ. ಹಾಗೆ ದಿಲ್ಮಾರ್ ನನಗೆ ಒಂಥರ ಸ್ಪೆಷಲ್ ಮೂವಿ. ಯಾಕೆ ಅಂದರೆ ಇದರಲ್ಲಿ ಪಾತ್ರ ನನಗೆ ತುಂಬ ವಿಭಿನ್ನವಾಗಿ ನಿರ್ದೇಶಕರು ಕೊಟ್ಟಿದ್ದಾರೆ. ಯಾಕಂದರೆ ಕಾಮಿಡಿ ಶೇಡ್ ಇಲ್ಲವೇ ಇಲ್ಲ. ನಮ್ಮ ಯಜಮಾನ್ರು ಜಿ ಜಿ ಅವ್ರದ್ದು ಕಾಮಿಡಿ ಇದೆ, ಬಟ್ ನಂದೊಂಥರ ಸೀರಿಯಸ್ ರೋಲ್ ಹೋಗುತ್ತೆ. ಡಿಂಪಲ್ ಆಯಾತಿ ಮತ್ತೊಬ್ಬ ನಾಯಕ ನಟಿಯವರು, ಸೊ ಅವರ ಕಾಂಬಿನೇಷನಲ್ಲಿ ಬರುವಂತಹ ನನ್ನ ಪಾತ್ರ ಒಂದು ಲಾಂಗ್ ಗ್ಯಾಪ್ ಆದಂಗೆ ಆಗಿತ್ತು ನನಗೆ. ಸೊ ಆಬ್ವಿಯಸ್ಲಿ ಈ ಥರದೊಂದು ಪ್ರೆಸ್ ಮೀಟ್ ಇರುತ್ತೆ, ಎಲ್ಲ ಸೇರ್ತಿದ್ದಾರೆ ಅಂದ ತಕ್ಷಣ ಒಂಥರ ಮನೇಲೇ ಒಂದು ಹಬ್ಬ ಏನೋ ಅನ್ನೋ ಒಂದು ಖುಷಿ ನನ್ನಲ್ಲಿದೆ. ಆ್ಯಂಡ್ ಧ್ರುವ ಸರ್ಜಾ ಸರ್, ನಾನು ಯಾವಾಗಲೂ ಅವ್ರನ್ನ ಡೈರೆಕ್ಟಾಗಿ ಮೀಟ್ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು, ಅದು ನೆರವೇರ್ತು. ಆ್ಯಂಡ್ ಅದಿತಿ ಮ್ಯಾಮ್, ಸೊ ಅವ್ರ ಜೊತೆ ಒಂದು ಶೋ ಕೂಡ ಮಾಡಿದೆ. Such a lovely lady and ಒಂಥರ ಅವರು ರೋಲ್ ಮಾಡೆಲ್ ಎಲ್ಲರಿಗೂ. ಆ್ಯಂಡ್ ರಾಮ್ ಸರ್, ಆ್ಯಕ್ಚುಲಿ ಅವ್ರ ಕಾಂಬಿನೇಷನಲ್ಲಿ ಒಂದು ಎರಡು ಮೂರು ಸೀನ್ ನಾನು ಪರ್ಫಾರ್ಮ್ ಮಾಡಿದ್ದೆ. ತುಂಬ ಡೆಡಿಕೇಶನ್ ಇದೆ. ನಾವು ತುಂಬ ಸಣ್ಣವರು, ಇನ್ನೊಬ್ಬರ ಬಗ್ಗೆ ನಾವು ಕಮೆಂಟ್ ಮಾಡೋದು ತಪ್ಪಾಗುತ್ತೆ, ಬಟ್ ಆದರೂ ಸಹಜವಾಗಿ ಫಸ್ಟ್ ಟೈಮ್ ಅವ್ರು ಆ್ಯಕ್ಟ್ ಮಾಡ್ತಿರೋದು, ಬಟ್ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು, ಆ ಫ್ಲೋ ಎಷ್ಟು ಚೆನ್ನಾಗಿತ್ತು ಅಂದರೆ lovely lovely sir. And thank you so much ಈ ಒಂದು ಸಿನಿಮಾದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ.
Hello hello. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Press, media and family, friends, ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ thanks. ಈ ಒಂದು ಇವೆಂಟ್ಗೆ ಬಂದಿದ್ದಂಥ ಪ್ರತಿಯೊಬ್ಬರಿಗೂ thanks. And Dhruva Sarja sir, ನಾನು ಆ್ಯಕ್ಚುಲಿ ಏನು ಹೇಳಿದ್ರು ಅದು ಸಾಲೋದಿಲ್ಲ. ಒಂದು ಕೆಲವು ದಿನ ಅಷ್ಟೇ ನಿಮ್ಮ ಜೊತೆ ಸ್ಪೆಂಡ್ ಮಾಡಿದ್ದೆ ಮಾರ್ಟಿನ್ ಟೈಮಲ್ಲಿ. Such a lovely human you are. Any time fans ಬಗ್ಗೆ ಯೋಚನೆ ಮಾಡ್ತೀರಾ ನೀವು. ಆ್ಯಂಡ್ ಸರ್, ಇವತ್ತು ಯಾರು ಯಾರಿಗೆ ಬೇಕಾದರೂ ಹೆಲ್ಪ್ ಮಾಡ್ಬೋದು. ದುಡ್ಡು ಕೊಟ್ಟರೆ ಅದೇ ದೊಡ್ಡ ಹೆಲ್ಪ್ ಅಂತ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಟೈಮ್ ಕೊಡೋದು ದೊಡ್ಡ ಹೆಲ್ಪ್ ಸರ್ ಅದಕ್ಕಿಂತ. ಈ ಒಂದು ದಿನಾನ ಸರ್, ನಾನು ಸೀರಿಯಸ್ಲಿ ಹೇಳ್ತೀನಿ, ಯಾವತ್ತೂ ಮರೆಯಲ್ಲ sir. Thank you so much. Dil Maar, ನಾನು ಕೆಲವು ದಿನಗಳ ಹಿಂದೆ ಮಿಕ್ಸಿಂಗ್ ಸ್ಟುಡಿಯೋಗೆ ಹೋಗಿದ್ದೆ. ಆ್ಯಕ್ಚುಲಿ ಈ ಸಿನಿಮಾ ಒಂದು 2 ಇಯರ್ಸ್ ಬ್ಯಾಕೆ ಎಲ್ಲ ಔಟ್ಪುಟ್ ರೆಡಿ ಇತ್ತು, ಫಸ್ಟ್ ಕಾಪಿ.
ಅದಾದಮೇಲೆ ನನಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಒಂದು ಸ್ವಲ್ಪ ಇನ್ನೂ ಸ್ಯಾಟಿಸ್ಫೈ ಆಗಿಲ್ಲ, ಬೇರೆ ಥರ ಬೇಕು ಅಂತ ಅನ್ನಿಸ್ದಾಗ ಪ್ರೊಡ್ಯೂಸರ್ ಹತ್ರ, ನಮ್ಮ ರಾಮ್ ಬ್ರೋ ಹತ್ರ ಎಲ್ಲ ಮಾತಾಡಿ, ನಮ್ಮ ಬ್ರದರ್ ಪ್ರದ್ಯೋತನ ಹತ್ರ ಮಾತಾಡಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಚೇಂಜ್ ಮಾಡಿಸ್ದೆ. ಚೇಂಜ್ ಮಾಡಿಸಿದ್ಮೇಲೆ ಮತ್ತೆ ಮಿಕ್ಸಿಂಗ್ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಹೋದಾಗ ಅವರು ಇಂಜಿನಿಯರ್ ಒಂದು ಮಾತು ಹೇಳಿದ್ರು, ಸರ್ ನಾನು 2 ಇಯರ್ಸ್ ಬ್ಯಾಕ್ ಈ ಸಿನಿಮಾ ನಾನು ವರ್ಕ್ ಮಾಡಿದ್ದೆ, ಮತ್ತೆ ತಿರ್ಗಾ ವರ್ಕ್ ಮಾಡಿದೆ, ಯಾವ ಯಾವ ಸೀನಲ್ಲೂ ಕೂಡ ನನಗೆ ಎಲ್ಲೂ ಕೂಡ ಬೋರ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಪ್ರತಿಯೊಂದು ಪಾತ್ರನೂ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್ ಅಂತ ಅಂದ್ಬಿಟ್ಟು ಒಂದಷ್ಟು ವರ್ಕ್ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು. ನನ್ನ ಒಂದು ರೈಟಿಂಗ್ ಬಗ್ಗೆ ಆಗಿರ್ಬೋದು, ಸಿನಿಮಾ ಬಗ್ಗೆ ಆಗಿರ್ಬೋದು, ತುಂಬ ಚೆನ್ನಾಗಿ ಹೇಳಿದ್ರು. ನಾನು ಏನಕ್ಕೆ ಇದನ್ನು ಇಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ, ಹೇಳಿದಂಥ ವ್ಯಕ್ತಿ ಸಾಮಾನ್ಯದವನಲ್ಲ, ಒಂದು 800 ಸಿನಿಮಾ ವರ್ಕ್ ಮಾಡಿರೋಂಥ ಒಬ್ಬ ಟೆಕ್ನಿಷಿಯನ್. ಅವರು ಒಂದು 30 ವರ್ಷದಿಂದ, ಸುಮಾರು ಒಂದು 30 ವರ್ಷದಿಂದ ಇಂಡಸ್ಟ್ರಿಯಲ್ಲಿದ್ದಾರೆ. ಆ್ಯಸ್ ಎ ಡೈರೆಕ್ಟರ್ ಆಗಿ ನನಗೆ ಆ್ಯಕ್ಚುಲಿ ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ನನ್ನ ಸಿನಿಮಾ ಅಲ್ಲೇ ಸೂಪರ್ ಹಿಟ್ ಆದಷ್ಟು ಫೀಲ್ ಆಯ್ತು. ಆ್ಯಂಡ್ ಸರ್, ದಿಲ್ಮಾರ್ ಇವತ್ತು ಈ ಈ ಈ ಸ್ಟೇಜಿಗೆ ಬಂದು ನಿಂತಿದೆ ಅಂತಂತಂದರೆ ಅದಕ್ಕೆ ತುಂಬ ಮುಖ್ಯವಾದ ಕಾರಣನೇ ನಮ್ಮ ಪ್ರೊಡ್ಯೂಸರ್ಗಳು Nagaraj sir, Mahesh sir, Devu sir. Sir, ಇಂಡಸ್ಟ್ರಿಯಲ್ಲಿ ಹೊಸ ಹೀರೋಗಳನ್ನ ಇಂಟ್ರೊಡ್ಯೂಸ್ ಮಾಡಿರೋ ಅಂತ ಒಂದು ಹೆಮ್ಮೆ ಆಲ್ಮೋಸ್ಟ್ ಜಾಸ್ತಿ ಹೊಸ ಪ್ರೊಡ್ಯೂಸರ್ಗಳಿಗೆ ಸರ್ ಇರೋದು.
ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಡೈರೆಕ್ಟ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಪ್ರೊಡ್ಯೂಸರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆಗೆ ವರ್ಕ್ ಮಾಡಿದಂಥ ಅದಿತಿ ಪ್ರಭುದೇವ್ ಅವ್ರಿಗೂ ಮತ್ತು ನನ್ನ ಜೊತೆ ವರ್ಕ್ ಮಾಡಿದಂಥ ಎಲ್ಲ ಕೋಸ್ಟರ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಧ್ರುವ ಸರು ಬಂದು ನಮ್ಮ ಸಿನಿಮಾಗೆ ತುಂಬ ಪ್ರೋತ್ಸಾಹ ಮಾಡ್ತಿದ್ದಾರೆ. ನಾವು ಒಂದು ಮಾತು ಕರೆದಿದ ತಕ್ಷಣ ಒಂದು ಹೊಸ ಹೊಸಬ್ರು ಅನ್ನೋ ಒಂದು ಸಿನಿಮಾ ಅನ್ನೋದು ಮರೆತು ಅವರು ನಾನು ಇದ್ದೀನಿ, ನಿಮ್ಮ ಜೊತೆ ನಿಂತ್ಕೊಂತೀನಿ, ಪ್ರೋತ್ಸಾಹ ಮಾಡ್ತೀನಿ ಅಂತ ಬಂದರು. ಅವರು ಬಂದು ಮೀಟ್ ಮಾಡ್ತೀನಿ ಅಂತಂದ್ರೂ ಅವರು ಬೇಡ, ನಾನು ಬರ್ತೀನಿ ಅಂತಂತಂದರು. ಧ್ರುವ ಸರ್ಗೆ ನಮ್ಮ ತಂಡದ ಕಡೆಯಿಂದ, ನನ್ನ ಕಡೆಯಿಂದ ಎಷ್ಟು thanks ಹೇಳಿದ್ರು ಸಾಲದು. Thank you so much sir. ನಿಜವಾಗ್ಲೂ ಯಾರು ಈ ರೇಂಜಿಗೆ ಇಷ್ಟು ಸಪೋರ್ಟ್ ಮಾಡಲ್ಲ ಹೊಸೊಬ್ರಿಗೆ. Thank you so much sir. ನಾನು 2006ರಿಂದ ನಾನು ಇಲ್ಲಿವರೆಗೂ ಹೀರೋ ಆಗ್ಬೇಕಂತ ಕನಸು ಕಟ್ಕೊಂಡು ಬಂದೆ ಒಂದು ಚಿಕ್ಕ ಹಳ್ಳಿಯಿಂದ. ಇಷ್ಟು ವರ್ಷದ ಒಂದು ಕನಸು ಇವತ್ತು ನಾನು ಅಂದ್ಕೊಂಡಂಥ ಒಂದು ಗುರಿ ಇವತ್ತು ಹೊರಗಡೆ ಬರ್ತಿದೆ ಅಂತ ಒಂದು ಖುಷಿನೂ ಆಗ್ತಾ ಇದೆ, ಒಂದು ಭಯನೂ ಆಗ್ತಾ ಇದೆ. ಪ್ರತಿಯೊಬ್ಬನೂ ಹೀರೋ ಆಗ್ಬೇಕಂತ ಬಂದವನು ಏನು ಕಷ್ಟಪಟ್ಟಿರ್ತಾನೆ, ಅವನು ದಾರಿ ಆಗಿರ್ಬೋದು, ಪಾದಯಾತ್ರೆ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಎಲ್ಲಾನು ಅದನ್ನೆಲ್ಲ ನೋಡಿ ಬಂದಿದ್ದೀವಿ. ಇವತ್ತು ಏನು ಹೇಳಿದ್ರು ಅದು ಚೆನ್ನಾಗಿರಲ್ಲ. ಬಟ್ ಈ ಸಿನಿಮಾಗೆ ತುಂಬ ಡೆಡಿಕೇಟೆಡ್ ಆಗಿ, ತುಂಬ ಎಫರ್ಟ್ ಹಾಕಿ, ಎಲ್ಲರೂ ತುಂಬ ಕಷ್ಟಪಟ್ಟು ಇಡೀ ಟೀಮ್, ಎಂಟೈರ್ ಟೀಮ್ ವರ್ಕ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರು ನಾನು ಈ ಸಿನಿಮಾದಲ್ಲಿ ಒಬ್ಬ ಹೊಸಬ ಅಂತ ನನಗೆಲ್ಲೂ ಫೀಲ್ ಆಗಿಲ್ಲ. ನನ್ನ ಜೊತೆಗೆ ವರ್ಕ್ ಮಾಡಿದಂಥ ನನ್ನ ಕೋಸ್ಟಾರ್ಸ್ ಆಗಿರ್ಬೋದು, ನನ್ನ ಡೈರೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರೂ ನನಗೆ ಅಷ್ಟು ಸಪೋರ್ಟ್ ಮಾಡ್ಕೊಂಡು ಪ್ರತಿಯೊಂದು ಸೀನಲ್ಲೂ ಪ್ರತಿದಿನವೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಮತ್ತು ತುಂಬ ಕಷ್ಟಪಟ್ಟು ಮಾಡಿದ್ದೀವಿ ಸಿನಿಮಾನ. ಪ್ರತಿಯೊಬ್ಬರೂ ದಯವಿಟ್ಟು ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆದರೆ ನಾಲ್ಕು ಜನಕ್ಕೆ ಹೇಳಿ ಸಿನಿಮಾ ಚೆನ್ನಾಗಿದೆ ಅಂತ. ಕನ್ನಡ ಸಿನಿಮಾ ಗೆಲ್ತು ಅಂತಂದರೆ ನನ್ನಂತ ಇನ್ನೊಂದು ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ, ನಮ್ಮ ತಂಡಕ್ಕೆ ಒಳ್ಳೇದಾಗತ್ತೆ, ಕನ್ನಡ ಸಿನಿಮಾ ಬೆಳೆಸ್ದಂಗಾಗತ್ತೆ. ಮತ್ತು ಪ್ರೊಡ್ಯೂಸರ್ಸು ನಾವು ಯಾರು ಅಂತಲೇ ಗೊತ್ತಿಲ್ಲ ಟೈಮಲ್ಲಿ ನಮ್ಮ ಸಿನಿಮಾಗೆ ದುಡ್ಡು ಹಾಕಿದ್ದಾರೆ, ಒಂದು ನಂಬಿಕೆ ಇಟ್ಟು ಇನ್ನೂ ಹೆಚ್ಚು ಸಿನಿಮಾಗಳ್ನು ಮಾಡ್ತಾರೆ. ದಯವಿಟ್ಟು ಎಲ್ಲರ ಹತ್ರ ಕೈ ಮುಗ್ದು ಕೇಳ್ಕೊಳೋದು, ಕನ್ನಡ ಜನತೆ ಹತ್ರ, ನಮ್ಮ ಸಿನಿಮಾ ನೋಡಿ ಇಷ್ಟ ಆಯ್ತಂದರೆ ನಾಲ್ಕು ಜನಕ್ಕೆ ಹೇಳಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ನನ್ನ ಸ್ನೇಹಿತರು, ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir. ಇದರಲ್ಲಿ ಕ್ಯಾರೆಕ್ಟ್ರು ಏನಂತಾರೆ ಸರ್, ಲಿಟಲ್ ಬಿಟ್ ಸೈಕ್ ಥರ ಕ್ಯಾರೆಕ್ಟ್ರು, ಬಟ್ ಹುಚ್ಚ ಅಲ್ಲ, ಆ ಥರ ಇರ್ತಕ್ಕಂಥ ಒಂದು ಕ್ಯಾರೆಕ್ಟ್ರು. ಹಾಂ ಸರ್, ಅದೇ ಫಸ್ಟ್ ಸೀನಿಂದ ಎಂಡ್ ಸೀನ್ವರೆಗೂ ಒಂದೇ ಕ್ಯಾರೆಕ್ಟ್ರ್ ಫೀಲ್ ಆಗುತ್ತೆ ಸರ್. ಅಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಡೈರೆಕ್ಟ್ರು ಇದೇ ಫೀಲಲ್ಲಿ ಇರಬೇಕು. ಸೆಟ್ಟಲ್ಲೂ ಸಮೇತ ನಾನು ಯಾರ ಹತ್ರನೂ ಮಾತು ಆಡ್ತಿರ್ಲಿಲ್ಲ. ಎಲ್ಲಿ ನಾನು ತಪ್ಪು ಮಾಡ್ಬಿಡ್ತೀನೋ, ಅವರೇನೋ ಒಂದು ಕನ್ಸಿಟ್ಕೊಂಡಿದ್ದಾರೆ, ನಾನು ಅದನ್ನು ಫುಲ್ಫಿಲ್ ಮಾಡ್ತೀನೋ ಇಲ್ವೋ. ನಿಜವಾಗ್ಲೂ ನನ್ಗೆ ಅವ್ರು ಮೊದಲನೇ ದಿನ ಕತೆ ಹೇಳಿದಾಗಲೂ ಸಮೇತ ನಾನು ಕತೆ ಹೇಳಲಿಲ್ಲ ಸರ್. ಅವ್ರು ಇವತ್ತಿನವರೆಗೂ ಕತೆನೂ ಹೇಳಿಲ್ಲ, ಸಿನಿಮಾನೂ ತೋರಿಸಿಲ್ಲ ಇನ್ನೂ ಅವ್ರು ನನಗೆ. ನಾನು ಏನು ಹೇಳ್ತೀನಿ ಅಷ್ಟೇ ಮಾಡಿ ಅಂತ ಹೇಳಿದ್ರು ಅವರು. ಈ ಕ್ಯಾರೆಕ್ಟರ್ ಬ್ರದರ್, ನನ್ನ ಲೈಫ್ ಇದೆ ಬ್ರದರ್, ಅದರಲ್ಲಿ ನಿಮ್ದು ಅನ್ನೋದಕ್ಕಿಂತ ನನ್ನ ಕತೆಗೆ ನೀವು ಸೂಟ್ ಆಗ್ತಾ ಇದ್ದೀರಾ 100%. ಬಟ್ ನನ್ನ ಲೈಫ್ ಹೋಯ್ತು ಅಂತಂದರೆ ನನ್ನ ಕೆರಿಯರೇ ಎಂಡ್ ಆಗೋಗುತ್ತೆ, ನಿಮ್ಮದು ಎಂಡ್ ಆಗುತ್ತೆ. ಇದರಲ್ಲಿ ನಮ್ಮಿಬ್ರದ್ದು ಲೈಫ್ ಇದೆ, ಅದ್ರ ಜೊತೆ ಪ್ರೊಡ್ಯೂಸರು ದುಡ್ಡು ಹಾಕ್ತಿದ್ದಾರೆ. ಈ ಕ್ಯಾರೆಕ್ಟರ್ಗೆ ದಯವಿಟ್ಟು ನಾನು ಎಷ್ಟು ಹೇಳ್ತೀನಿ ಅಷ್ಟು ಮಾಡಿ ಅಂತಂತ ಹೇಳೋರು ಸರ್. ಸೆಟ್ಟಲ್ಲಿ ಸರ್ ನಿಜವಾಗ್ಲೂ ಒಂದು ತಂದೆ ತಾಯಿ ಒಂದು ಮಗುನ ಹೇಗೆ ಕೇರ್ ಮಾಡ್ತಾರೋ ಆ ಥರ ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ನನಗೆ ಸ್ಕ್ರಿಪ್ಟ್ ವಿಷಯದಲ್ಲಿ. ಪ್ರತಿದಿನ ನನಗೆ ರಿಹರ್ಸಲ್ಸ್ ಕರೆಯೋರು, ಅರ್ಲಿ ಮಾರ್ನಿಂಗ್ 5 o'clockಗೆ ಫೋನ್ ಮಾಡೋರು ಪ್ರತಿದಿನ, ಬನ್ನಿ ವಾಕ್ ಹೋಗೋಣ, ರಿಹರ್ಸಲ್ ಮಾಡಿ, ಫೈಟ್ ರಿಹರ್ಸಲ್ ಮಾಡೋಣ ಅಂತ ಅಂದ್ಬಿಟ್ಟು. ನನಗೂ ಎವ್ರಿ ಸೆಕೆಂಡ್ ಏನಾಗುತ್ತೆ ಅಂದ್ರೆ, ಆ ಕ್ಯಾರೆಕ್ಟರ್ ಬಿಟ್ಟು ಹೊರಗಡೆ ಬಂದರೆ ಎಲ್ಲಿ ಮತ್ತೆ ಮಿಸ್ ಆಗ್ಬಿಡುತ್ತೋ, ಬೇರೆ ಏನು ಮಾಡ್ಬಿಡ್ತೀನೋ ಅನ್ನೋ ಒಂದು ಭಯದಲ್ಲಿ ನಾನು ಅದೇ ಫೀಲಲ್ಲೇ ಇರ್ತಿದ್ದೆ ಸರ್. ಯಾಕಂದ್ರೆ ಆ ಥರ ನನ್ಗೆ ಅವರು ಮೋಲ್ಡ್ ಮಾಡಿದ್ರು ಡೈರೆಕ್ಟ್ರು. ಹಾಂ ಸರ್, ನಾನು ಯೂಶಲಿ ಅಲ್ಲಿ ಯಾರ ಹತ್ರನೂ ಮಾತೇ ಆಡ್ತಿರ್ಲಿಲ್ಲ, ಯಾಕಂದ್ರೆ ಆ ಸೀನ್ ಮುಗಿಯೋವರೆಗೂ ನಾನು ಅದೇ ಫೀಲಲ್ಲೇ ಇರ್ತಿದ್ದೆ ಸರ್. ನಾನು ಮನೆಗೆ ಹೋದ ಸರ್.
ನೀವೇ ಉತ್ತರ ಕೊಡಬೇಕು. ಸೈಕೋ ಥರನಾ?
ನಿಮಗೆ ಈ ಸಿನಿಮಾ ಎಷ್ಟು ಇಂಪಾರ್ಟೆನ್ಸ್? ಯಾಕಂದರೆ ಫಸ್ಟ್ ಜರ್ನಿ ನಿಮಗೆ ಡೈರೆಕ್ಟರ್ ಫಸ್ಟು ಬಹಳಷ್ಟು ನಿರೀಕ್ಷೆ ಇರುತ್ತೆ. ಸೊ ಹೇಗಿದೆ ಈ ನಿಮ್ಮ ಮನಸ್ಥಿತಿ ಹೇಗಿದೆ ಈಗ ಪ್ರೆಸೆಂಟ್?
ಸರ್, ನನಗೆ ಈ ಸಿನಿಮಾ ತುಂಬಾ ತುಂಬ ಇಂಪಾರ್ಟೆಂಟ್ ಸರ್. Because ಏನಕ್ಕಂದರೆ ಈ ಸಿನಿಮಾಗೋಸ್ಕರ ನಾನು ತುಂಬ ಕಳ್ಕೊಂಡಿದ್ದೀನಿ ಸರ್. ನನ್ನ ಫ್ಯಾಮಿಲಿ ಕಳ್ಕೊಂಡಿದ್ದೀನಿ, ನನ್ನ ಪರ್ಸ್ನಲ್ ಲೈಫ್ ಕಳ್ಕೊಂಡಿದ್ದೀನಿ, ನನ್ನ ಎಷ್ಟೋ ಜೀವನದಲ್ಲಿ ಅತ್ಯಮೂಲ್ಯವಾದಂಥ ಘಟ್ಟಗಳನ್ನ ನಾನು ತುಂಬ ಕಳ್ಕೊಂಡಿದ್ದೀನಿ ಸರ್. ಇವತ್ತು ನಾನು ಹೇಳಿದ್ರೆ ಅದು ಸಿಂಪತಿ ಥರ ಫೀಲ್ ಆಗುತ್ತೆ. ಈ ಸಿನಿಮಾ ನನಗೆ ಮಾಡು ಇಲ್ಲವೇ ಮಡಿ ಅಂತಾರಲ್ಲ, ಆ ಥರ ಸರ್. ಯಾಕಂದರೆ ಈ ಸಿನಿಮಾದಲ್ಲಿ ನನ್ನ ಕೈ ಫ್ರ್ಯಾಕ್ಚರ್ ಆಯಿತು, ಕೈ ಮುರಿದೋಯ್ತು. ಅಂದರೆ ತುಂಬಾ ತುಂಬ ಕಳ್ಕೊಂಡಿದ್ದೀನಿ ಸರ್. 19 ವರ್ಷದಿಂದ ನಾನು ಕಂಡಂಥ ಒಂದು ಕನಸಲ್ಲ ಸರ್ ಅದು. ನಾನು ಗುರಿಯಾಗಿ ನಾನು ಬರುವಾಗಲೇ ನಾನು ಮೆಂಟಲಿ ಫಿಕ್ಸ್ ಆಗಿ ಬಂದಿದ್ದೆ ಸರ್. ನಾನು ಒಂದು ದಿನ ನಾನು ಗಾಂಧಿನಗರದಲ್ಲಿ ನಾನು ಹೀರೋ ಆಗಿ ನಿಲ್ಲಲೇಬೇಕು, ಹೀರೋ ಅನ್ನೋದಕ್ಕಿಂತ ಒಂದು ಕಲಾವಿದನಾಗಿ ನಿಲ್ಲಬೇಕು ನಾನು ಅಂತಂದ್ಬಿಟ್ಟು ನಾನು ಏನು ಅಂದ್ಕೊಂಬಂದಿದ್ದೆ, ಅದಕ್ಕೆ ನಾನು ಎಷ್ಟು ಶ್ರಮ ಪಟ್ಟಿದ್ದೀನಿ ಅಂತಂದರೆ ಸರ್, ನಾನು ಅದಕ್ಕೋಸ್ಕರ ಡ್ರೈವರ್ ಆಗಿದ್ದೀನಿ, ಕೆಲಸ ಮಾಡಿದ್ದೀನಿ, ಬೇರೆ ಕಡೆ ಎಲ್ಲ ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡಿದ್ದೀನಿ, ಪ್ರೊಡಕ್ಷನ್ ಮ್ಯಾನೇಜರಾಗಿ ವರ್ಕ್ ಮಾಡಿದ್ದೀನಿ. ನನ್ನ ಗುರಿ ಒಂದೇ ಆಗಿತ್ತು ಸರ್, ನಾನು ಒಂದಲ್ಲ ಒಂದು ದಿನ ನಾನು ಹೀರೋ ಆಗಿ ನಿಲ್ಲಲೇಬೇಕು ಅಂತ ಮೆಂಟಲಿ ಫಿಕ್ಸ್ ಆಗಿದೆ ಸರ್. ಅದನ್ನು ನನ್ನ ಇನ್ಸ್ಟಾಗ್ರಾಮಲ್ಲಿ ನನ್ನ ಫೋಟೋ ನೋಡಿ ಡೈರೆಕ್ಟ್ರು ಕರೆದಾಗಲೂ ಸಮೇತ ನನಗೆ ನಿಜ ನಂಬಿಕೆ ಇರಲಿಲ್ಲ ಸರ್. ಯಾಕಂದರೆ ಎಲ್ಲ ಕಡೆನೂ ನನಗೆ ಪ್ರತಿ ಹೆಜ್ಜೆಯಲ್ಲೂ ನನಗೆ ಅವಮಾನನೇ ಆಗಿತ್ತು ಸರ್. ಸರ್, ಎಷ್ಟೋ ಸಲ ನನ್ನ ಸಿನಿಮಾ ಟೇಕ್ ಆಫ್ ಆಗಿ ಲಾಂಚ್ ಆಗೋ ಟೈಮಲ್ಲಿ ಇವನೊಬ್ಬ ಹೀರೋ ಥರ ಇದ್ದಾನೆ, ಇವ್ನಿಗೋಗಿ ಏನಕ್ಕೆ ದುಡ್ಡು ಹಾಕ್ತಾ ಇದ್ರ, 2 ರೂಪಾಯಿನೂ ದುಡ್ಡು ಬರಲ್ಲ, ಅಲ್ಲಿ ಬೇರೆ ಯಾರೋ ಇದ್ದಾರೆ ಅವ್ರಿಗೆ ಹಾಕಿ ಅಂತ ಎಷ್ಟೋ ಮುಹೂರ್ತದ ಹಿಂದಿನ ದಿನನೂ ನನ್ನ ಸಿನಿಮಾ ನಿಂತೋಗಿದೆ ಸರ್. ಆ ಥರ ತುಂಬ ಉದಾಹರಣೆಗಳು ನನಗಿದೆ ಸರ್. ನನ್ನ ಜೊತೆಲಿರ್ತಕ್ಕಂಥ ಫ್ರೆಂಡ್ಸ್ಗೆ ಅದೆಲ್ಲ ಗೊತ್ತು. ಈ ಸಿನಿಮಾ ನನಗೆ ನನ್ನ ಫ್ಯಾಮಿಲಿ, ನನ್ನ ಕುಟುಂಬ ಎಲ್ಲದಕ್ಕಿಂತ ಹೆಚ್ಚು ಸರ್. ಯಾಕಂದರೆ ನಾನು ತುಂಬ ಎಫರ್ಟ್ ಹಾಕಿದ್ದೀನಿ ಸರ್ ಈ ಸಿನಿಮಾಗೆ. ನಾನು ಗೆದ್ದೇ ಗೆಲ್ಲಬೇಕು, ನಾನು ಏನು ಅಂದ್ಕೊಂಡು ಬಂದಿದ್ದೆ ನಾನು ರೀಚ್ ಆಗಬೇಕು ಅಂತ ಮೆಂಟಲಿ ಫಿಕ್ಸ್ ಆಗಿದೆ ಸರ್ ನಾನು.
ಈ ಫಸ್ಟ್.